Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Happy new year. ನಿಮ್ಮದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಏನೇನು ಅಂದ್ಕೊಂಡು ಸಾಧಿಸೋಕ್ಕಾಗಲಿಲ್ವೋ ಅದೆಲ್ಲ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಸಾಧಿಸಿ ಆ್ಯಂಡ್ ಸಕ್ಸಸ್ ಆಗಲಿ, ನಿಮ್ಮ ಲೈಫೆಲ್ಲ ಚೆನ್ನಾಗಿರಲಿ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ನಾವಿದು ತರ್ಟಿ ಫಸ್ಟ್ ನೈಟ್ ಸೆಲೆಬ್ರೇಟ್ ಮಾಡಿರೋದು. ಇದು ನಮ್ಮ ಸ್ಟ್ರೀಟಲ್ಲಿ ಸೆಲೆಬ್ರೇಟ್ ಮಾಡಿರೋದು. ಆ್ಯಂಡ್ ಅಲ್ಲಿರೋ ನಾವು ಲೇಡೀಸು ಮತ್ತು ನಮ್ಮ ಹಸ್ಬೆಂಡ್ಸ್ ಎಲ್ಲ ಆ್ಯಂಡ್ ಮಕ್ಕಳು ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಈ ಸಲ ಸ್ವಲ್ಪ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಲಾ compare to last year, because ನಾವು ಸ್ವಲ್ಪ ಎಲ್ಲೋ ಹೊರಗಡೆ ಹೋಗ್ಬಿಟ್ಟಿದ್ವಿ. ಅಲ್ಲಿಂದನೇ ಎಲ್ರಿಗೂ ಟಯರ್ಡ್ ಆಗಿತ್ತು, ಮಕ್ಕಳಿಗೆ ನಮಗೆಲ್ಲ ಟಯರ್ಡ್ ಆಗಿತ್ತು. ಸೊ ಅಷ್ಟೊಂದು ಅರೇಂಜ್ ಎಲ್ಲ ಮಾಡೋಕ್ಕಾಗಲಿಲ್ಲ ನಮಗೆ. ಬಟ್ ಸಿಂಪಲ್ ಆಗಿದ್ರೂ ಚೆನ್ನಾಗಾಯಿತು. ಬಟ್ ನಮಗೆ ಇದ್ದಿದ್ದ ಟೈಮಲ್ಲಿ ನಾವು ಯುಟಿಲೈಸ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡಿದ್ದೀವಿ. ನೋಡಿ, ನೀವು ಸಹ ಎಂಜಾಯ್ ಮಾಡಿ. ನಾವೆಲ್ಲ ಲೇಡೀಸು ಮಕ್ಕಳು ಒಂದು ಗ್ರೂಪ್ ಫೋಟೋ ತೊಗೋತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಬೆಂಡೆಕಾಯಿ.
ಓಕೆ, ಇಲ್ಲ, ಇದು ಟ್ರಯಲ್ ಅಷ್ಟೇ. ಅಣ್ಣ, ನೀವು ಉಲ್ಟಾ ತಿರ್ಬೇಕು. ತಿರುಗಿ ಉಲ್ಟಾ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬ.
ಪರಿಶಿ ಫಸ್ಟ್ ವಿನ್ ಆಗಿದ್ದಾಳೆ. ಪರಿಶಿ ವಿನ್ ಆಗಿದ್ದಾಳೆ. ವಾ, ಪರಿಶಿ ಫಸ್ಟ್ ಪ್ಲೇಸ್. ಹಾ, ಉಲ್ಟಾ ಮಕ್ಕಳಿಗೆ.
ದಲ್ಲಿದೆ.
Start, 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 double start, start. Madhava, ನನ್ನ ಜೊತೆ ಬಾ.
ಕುಯ್ ಕುಯ್.
Fast, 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 fast. Yes, yes, ಸಾಧ್ಯ. ಅವಳು ಪಾಸ್ ಮಾಡಿದವಳು. ನೀನ್ ಸೆಕೆಂಡ್ ವಿನ್. ಕುತ್ಕೊಬಿಡು, ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ ಅಣ್ಣನ ಹತ್ರ. ಪರಿಶಿ, ನೀನು ಅಷ್ಟೇ ಹೋಗಿ ಕೂತ್ಕೋಬೇಕು. ಫಾಸ್ಟ್, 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 ಫಾಸ್ಟ್. ಅದು ಕೊಡು, ಬೇಗ ಬೇಗ ಕೊಡು, ಬೇಗ ಫಾಸ್ಟ್. ಅಮ್ಮ ನೋಡ್ಬೇಡ ಅದ್ಯಾ, ನೀನು ಕಡೆ ನೋಡು.
ಮರಿ ಬೆಕ್ಕು ಹಾಲು ಕುಡಿದು ಓಡಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ.
ಏ ನಿಧಾನಕ್ಕೆ ಇಸ್ಕೋ.
ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿ.
Twelve o'clock.
ಬಲ ಬಿಡೋದಿಲ್ಲ, ಬಲ.
Rowdy rowdy. Sadvik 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 second winner. Hmm no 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 Kannada. ಹಗ್ ಮಾಡು, ಹಗ್ ಮಾಡು.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿ ಓಡಿದೆ, ಓಡಿದೆ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ.
ಮಾಡಿ ಯಾರು ಹುಡುಗಿ ಮಿಸ್ಬೇಕು. ಒಂದು ಔಟ್ ಆಗಿದ್ದಾರೆ ಅವರು. ಓಕೆ, ಚೆನ್ನಾಗಿ ಆಡ್ತಾ ಇದ್ರು ಪಾಪ. ನೆಕ್ಸ್ಟ್ ಸ್ಟಾರ್ಟ್. ಅದನ್ನು ರಾಜೇಶ್ ಅವರ ಮಿಸ್ ಮಾಡ್ಕೊಳ್ತಾ ಇದ್ದೀರಿ ಪಾಪ ಅವರೊಬ್ರು.
ರಾಡಿಗೆಳೆ ರಾಧಿಕಾ, ಚಂದ್ರಿಮಳೆ ಚಂದ್ರಿಕಾ.
ಇಲ್ಲ, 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 ಇಲ್ಲ. ಈ ಗೇಮಲ್ಲಿ ನಿಮ್ ಕೈಯಲ್ಲಿ ಇತ್ತು, ನಿಮ್ ಕೈಯಲ್ಲಿ ನಾನು ನೋಡಿದ್ರೆ. ಹಾ, ಓಕೆ, ಗೀತಕ್ಕ ವಿನ್ ಆಗಿದ್ದಾರೆ. ಕವಿತಕ್ಕ ಸೆಕೆಂಡ್ ಪ್ಲೇಸ್. ಗೀತಕ್ಕಗೆ.
ನೆಕ್ಸ್ಟು ಇನ್ನೇನು ಟೈಮ್ ಆಗ್ತಾಯಿತ್ತು, ಸ್ವಲ್ಪ ಮಾತ್ರ ಗೇಮ್ ಆಡಿಸಿದ್ವಿ. ನೆಕ್ಸ್ಟು ಕೇಕ್ ಕಟ್ಟಿಂಗ್ ಆದಮೇಲೆ ಗೇಮ್ ಆಡ್ಸೋಣ ಅಂತೇಳಿ ಇನ್ನೇನು ಟ್ವೆಲ್ ಓ ಕ್ಲಾಕ್ ಆಗ್ತಾಯಿತ್ತು. ಅಷ್ಟರಲ್ಲಿ ಫೈರ್ ಕ್ಯಾಂಪ್ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ನಮ್ಮ ಸ್ಟ್ರೀಟ್ ಹತ್ರನೇ ನಾವು ಅಲ್ಲೊಂದು ಸೈಟ್, ಖಾಲಿ ಸೈಟ್ ಇದೆ, ಒಂದು ಟೂ ಸೈಟ್ಸ್ ಏನೋ ಇದೆ, ಅದನ್ನೆಲ್ಲ ನೀಟ್ ಮಾಡಿಸಿ ಕ್ಲೀನ್ ಮಾಡಿಸಿ ಅಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಹಾಗೆ ಅಲ್ಲೇ ಫೈರ್ ಕ್ಯಾಂಪ್ ಹಾಕಿ ಇನ್ನೇನು ಟ್ವೆಲ್ ಓ ಕ್ಲಾಕ್ ಆಗುತ್ತೆ ಅಷ್ಟೊತ್ತಿಗೆ ಕೇಕ್ ಕಟ್ ಮಾಡಿದ ತಕ್ಷಣ ನಾವು ಫೈರ್ ಕ್ಯಾಂಪಲ್ಲಿ ಹೋಗಿ ಮಕ್ಕಳಿಗೆಲ್ಲ ಡ್ಯಾನ್ಸ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ನೋಡಿ, ನಾವು ಇದನ್ನು ಕೇಕ್ ತೊಗೊಬಂದಿದ್ದು. ಆ್ಯಕ್ಚುಲಿ ಕೇಕ್ನ ಪ್ರಿಯಾ ಅವರು ಸ್ಪಾನ್ಸರ್ ಮಾಡಿದ್ದು, ಕೇಕ್ ಅವ್ರು ತೊಗೊಬಂದಿದ್ದು. ಚೆನ್ನಾಗಿತ್ತು cake. Two thousand twenty five ಅಂತ ಬರ್ಸಿ ಹ್ಯಾಪಿ ನ್ಯೂ ಇಯರ್ ಇವಾಗ ಸೆಲೆಬ್ ಸೆಲೆಬ್ರೇಟ್ ಮಾಡಬೇಕು. ನೋಡಿ, ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ. ಮಕ್ಕಳೆಲ್ಲ ಪಾಪ ಟ್ವೆಲ್ ಆಗಿತ್ತು. ಆಮೇಲಿಂದ ಏನಂದರೆ ಈ ಸಲ ಲೇಟ್ ಆಗೋಯ್ತು ನಾವೆಲ್ಲ ಬಂದು ಅಲ್ಲಿ ಸೇರೋದು. ನೈನ್ ಓ ಕ್ಲಾಕ್ ಅಂತ ಅಂದ್ಕೊಂಡಿದ್ವಿ, ಆಲ್ಮೋಸ್ಟ್ ನಾವು ಬಂದಾಗ ಟೆನ್ ಫಾರ್ಟಿ ಫೈವ್ ಆಗಿತ್ತು ನಾವಲ್ಲಿ ಎಲ್ಲ ಸೇರಿದಾಗ. ಸೊ ನಮಗೇನು ಒನ್ ಅವರ್ ಅಷ್ಟೇ ನಮಗೆ ಉಳಿದಿದ್ದು, ಅದರಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಆಂಟಿ ನೆಕ್ಸ್ಟ್ ಫೈರ್ ಕ್ಯಾಂಪಲ್ಲಿ ಡ್ಯಾನ್ಸ್ ಇದೆ, ಎಲ್ಲರೂ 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 ಇರಬೇಕು.
Happy new year. Happy new year ಅಕ್ಕ. ಎಲ್ಲಾರು.
ಇಲ್ಲಿದ್ದೀನಿ ಇಲ್ಲಿದ್ದೀನಿ. ಸದ್ವಿಕಾ, ರಿಮೂವ್ ಮಾಡು.
ಸಾತ್ವಿಕ್,
ಹ್ಮ್
ಸಾತ್ವಿಕ್ಗೆ ಬೆಳಿಗ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಸಾತ್ವಿಕ್ ನಮಗೋಸ್ಕರ. ಹಿಮಾನಿನೂ ಕೂಡ. Line line line. Okay,
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಯಾರು ಗಿಫ್ಟ್ ತಗೊಂಡ್ ಮನೆಗೆ ಹೋಗೋಗಿಲ್ಲ, ಇಲ್ಲೇ ಇರ್ಬೇಕು. ಆದ್ಯ ಲೈನ್ ಮಾಡು ಬಂಗಾರಿ.
ಆದ್ಯ ಆದಿಂಗೆ ಫಸ್ಟ್ ಪ್ರೈಸ್, ಆದಿಂಗೆ ಫಸ್ಟ್ ಪ್ರೈಸ್.
ಆದ್ಯಂಗೆ ಫಸ್ಟ್ ಪ್ರೈಸ್.
ಅದಲ್ಲ ನಳನ ಚಿತ್ರ.
ಹೌದು, ಆದ್ಯಗೆ ಅದೇ ಇರ್ಲಿ ಬಿಡು.
ಎಲ್ರಿಗೂ ಅದೇ.
ಇದು ಚಾರು, ಚಾರುಗೆ ಮತ್ತೆ ಚಾರ್ವಿಕ್, ಚಾರುಗೆ ಚಾರುಗೆ ಚಾರು ಗಿಫ್ಟ್ ಕೊಡು.
ಚಾರು ಆದ್ಯ ಕೊಡ್ಸ್ಬಿಡು.
ಎಕ್ಸ್ಟ್ರಾ ಇದೆ, ಇರಿ, ಎಕ್ಸ್ಟ್ರಾ ಒಂದ್ ತಂದಿದ್ದೀನಿ. ಹೋಗು ಚಾರು, ಬಂದು ಇಸ್ಕೋಗು. ಅವ್ನ್ಗೆ ಅವ್ನ್ಗಿದು ಇದು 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 ಗಿಫ್ಟ್, ಇದು ಗಿಫ್ಟ್ ಧವನ್ಗೆ.
ಸೈಡ್ ಸೈಡ್ ಬನ್ನಿ, ಫೋಟೋ ತಗೋತೀನಿ.
ಇದು ನಿನಗೆ ಮನೆಗೆ.
ಏ ಹೋಗ್ರು.
ಅವ್ರ ಅಮ್ಮಂದಿರ್ ಗಿಫ್ಟ್ ತಗೊಳ್ಳಿ, ಓಕೆನಾ?
ಅಪ್ಪಂದ್ರಿಗೆ ಏನಿಲ್ವಾ?
ನೆಕ್ಸ್ಟ್ ರೌಡಿ ಎಲ್ಲಿದ್ದಾನೆ?
ಬರುತ್ತಾ?
ನಮ್ಮ ಹರ್ಷ ಲೇಔಟ್ ಅಲ್ಲಿ ಏನೇ ಹೆಲ್ಪ್ ಬೇಕಾದ್ರೂ ನಮ್ ಕ್ಲಾಸ್ ಅಲ್ಲಿ ರೌಡಿನ ಕರೆದ್ರೆ ಸಾಕು, ಬಂದು ತುಂಬಾ ಹೆಲ್ಪ್ ಮಾಡ್ತಾನೆ. ಅವನಿಗೋಸ್ಕರ ಸ್ಪೆಷಲ್ ಆಗಿರೋ ಗಿಫ್ಟ್. ಇದೇ ರೀತಿ ನಮ್ಗೆ ಹೆಲ್ಪ್ ಮಾಡ್ತಾ ಇರೋಕನ್ನ ನೀನ್ ಕೇಳಿರೋ ಪೆನ್ ಅಂಡ್ ಪೌಚ್.
ಬಾ, ಬಾರೋ ಬಾರೋ, ಈ ಕಡೆ ಬನ್ರೋ.
ಕ್ಲಾಪ್ ಮಾಡಿ ಜೋರಾಗಿ ಕ್ಲಾಪ್ ಮಾಡಿ. ನೆಕ್ಸ್ಟ್ ರೌಡಿ ಮತ್ತೆ ಅಷ್ಟೇ, ಅವ್ನ ತಮ್ಮನೂ ಅಷ್ಟೇ, ಇವರು ಅಷ್ಟೇ ತುಂಬಾ ಹೆಲ್ಪ್ ಮಾಡ್ತಾ ಇರ್ತಾರೆ ನಮ್ಗೆ ಯಾವಾಗ್ಲೂನು.
ರೌಡಿ.
ಕಟ್ಟಪ್ಪ, ಕಟ್ಟಪ್ಪ.
ಕಟ್ಟಪ್ಪ, ಅವ್ನ್ ಬಾಹುಬಲಿ ಅಣ್ಣ, ಕಟ್ಟಪ್ಪ ಬಾಹುಬಲಿ.
ಅನಿಲ್ ಅಂದ ತಕ್ಷಣ ಈ ಬಣ್ಣ ಹೊಟ್ಟದಾರ.
ಅಕ್ಕ ಅಂತ ಎಷ್ಟ್ ಸಲ ಕೇಳಿದಾರ, ಅಕ್ಕ ಅಂತ ಎಷ್ಟ್ ಸಲ ಕೇಳೋರ್ ಗೊತ್ತಾ?
ನೀವಿಲ್ಲದ ಕಳೆನೇ ಇರ್ಲಿಲ್ಲ.
ಇಲ್ದಾನೆ ಅಣ್ಣ ಎಷ್ಟು ಬೋರ್ ಆಗ್ತಿದೆ ಗೊತ್ತಾ ಇಲ್ಲಿ.
Boss, happy new year.
ನಿ ಚೈತ್ರ, ಚೈ ಅಲ್ಲಿ ಚೈತ್ರ.
Praveen ಅವರು ಸೈಲೆಂಟ್ ಆಗ್ಬಿಟ್ಟವ್ರೆ, ದಯವಿಟ್ಟು happy new year, happy new year boss.
Cake ಹೇಳ್ರೆ ನಮ್ಮ ಅಣ್ಣನ್ ಕೊಡೋದು.
Happy new year.
ಕೆಳಗೆ ಒಳಗೆ.
ಅದಕ್ಕೆ ಇಟ್ಟಿರೋದು ಅವ್ರ ಅಣ್ಣಗಂತ ಎತ್ತಿಟ್ರು. ಈಗ ಅವ್ರ ಮನೆಗೆ ಹೋಗ್ತೀನಿ.
ಆ್ಯಕ್ಚುಲಿ ನೀವೆಲ್ಲ ನೋಟಿಸ್ ಮಾಡಿರಬೇಕು, ರಾಜೇಶ್ ಅವ್ರು ಇರಲಿಲ್ಲ. ಅವ್ರ ಎವ್ರಿ ಇಯರ್ ಅವ್ರಿಗೆ ಡ್ಯೂಟಿ ಇರುತ್ತೆ, ಡ್ಯೂಟಿ ಮುಗಿಸ್ಕೊಂಡೇ ಅವ್ರು ಬರಬೇಕು. ಟ್ವೆಲ್ ಅಷ್ಟೊತ್ತಿಗೆ ಬರ್ತಾಯಿದ್ರು. ಎವ್ರಿ ಇಯರ್ ಟ್ವೆಲ್ಲಿಗೆ ಬಂದು ನನಗೆ ವಿಶ್ ಮಾಡಿ ಕೇಕ್ ಕಟ್ ಮಾಡಿಸ್ತಾಯಿದ್ರು. ಬಟ್ ಈ ವರ್ಷ ಸ್ವಲ್ಪ ಲೇಟ್ ಆಯಿತು, ಟ್ವೆಲ್ ತರ್ಟಿನೇ ಆಯಿತು. ಎಲ್ಲರೂ ವೇಟ್ ಟ್ವೆಲ್ ತರ್ಟಿಯಲ್ಲಿ ಒನ್ ತರ್ಟಿನೇ ಆಯಿತು. ಸೊ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲರೂ ರಾಜೇಶ್ ಅವ್ರನ್ನ ಮಿಸ್ ಮಾಡ್ಕೊಂಡಿದ್ದೀವಿ ಮಿಸ್ ಮಾಡ್ಕೊಂಡಿದ್ದೀವಿ ಅಂತಲೇ ಇದ್ದರು. ಆ್ಯಕ್ಚುಲಿ ಮಿಸ್ ಮಾಡ್ಕೊಂಡ್ವಿ ಎಲ್ರೂ. ಬಟ್ ಎಲ್ರಿಗೂ ಬಂದು ಇವಾಗ ವಿಶ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಪ್ರತಿಯೊಬ್ರಿಗೂ ವಿಶ್ ಮಾಡ್ತಾ ಇದ್ದಾರೆ. ಬಟ್ ರಾಜೇಶ್ ಅವ್ರ ಕೈಲಿ ಮೈಕ್ ಸಿಕ್ಕಿದ್ರೆ ಮಾತ್ರ ಯಾರು ಇನ್ನು ನೆಕ್ಸ್ಟ್ ಇನ್ಯಾರೂ ಮಾತಾಡೋ ಹಾಗೆ ಇಲ್ಲ ಆ್ಯಂಡ್ ಸಾಂಗ್ ಆಡೋ ಹಾಗೆ ಇಲ್ಲ. ಚೈತ್ರ ಬಂದ ತಕ್ಷಣ ಮೈಕ್ ಕೊಟ್ಬಿಟ್ಟಿದ್ದಾರೆ. ಮೈಕಲ್ಲೇ ಎಲ್ರಿಗೂ ವಿಶ್ ಮಾಡ್ತಿದ್ದಾರೆ, ಹಾಗೆ ಸಾಂಗ್ ಸಹ ಆಡ್ತಾ ಇದ್ದಾರೆ. ಬಟ್ ಬನ್ನಿ, ಇವಾಗ ಆಲ್ ಜಾಯ್ನ್ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಏನೇನು ಪ್ರೋಗ್ರಾಮ್ ನೋಡೋಣ.
ಗಾಳಿಯು ಹೇಳುತ್ತಿದೆ ಇಲ್ಲೇ ಒಲವಾಗಿದೆ ಎಂದು ಕನಸೊಂದು ಬೀಳುತ್ತಿದೆ.
ಬನ್ನಿ ಮಾಸ್. ಹೌದಾ?
ನನ್ನ ಮನಸ್ಸು ಎತ್ತತ್ತ ಒಯ್ದೈತಲ್ಲೋ, ಅಯ್ಯಯ್ಯೋ ನತ್ತೇಳು, ಅಯ್ಯಯ್ಯೋ ನತ್ತೇಳು.
ಬೆಂಡಾಗ್ಬೇಕು,
ಹಂಗೆ ಮಂಡಿ ಊರ್ ಕೊಟ್ಬಿಡು.
ಕೊಟ್ಬಿಡು ಕವಿತಾ, ಕೊಡು.
ಅದ್ ಬಾಯ್ಸ್ ಮಾಡಿದ್ರೆ ಚಂದ.
ಪರವಾಗಿಲ್ಲ.
ಈಗ ಟ್ರೆಂಡ್ ಚೇಂಜ್ ಆಗೈತೆ.
ನವಿಲೆ.
ನಿನ್ ಮಂಡಿ ಅವ್ರು ಕೊಡೋವರೆಗೂ ಅವ್ರ ಮೈಕ್ ಕೊಡಲ್ಲ. ಏ ಅಣ್ಣ ಮಲ್ಕೋಬೇಕಂತೆ.
ಪರವಾಗಿಲ್ಲ ಅಣ್ಣ, ನಾಳೆ ಡ್ಯೂಟಿ ರಜಾ ಹಾಕಿದ್ರು ಪರವಾಗಿಲ್ಲ.
Thank you boss.
ಆ ಮಂಡಿ ಊರ್ ಕೊಡ್ತಾರೆ ಅಂದ್ರೆ ನಾಳೆ ರಜಾ ಹಾಕಿ ಹಾಕ್ತೀನಿ.
ಇದಕ್ಕಿಂತ ಬೇಕಾ?
ಅಕ್ಕಪಕ್ಕ ಕಿಟಕಿ ಓಪನ್ ಆಗಿದೆ ವ್ಯವಹಾರ.
ಇಲ್ಲ ಇಲ್ಲ ಇಲ್ಲ.
ಆಯ್ತಕ್ಕ, ನಿಮ್ಗೋಸ್ಕರ ರಜಾ.
ಕೊಡೆ ಕೊಡೆ ಪಟ ಪಟ ಅಂತ.
ಕೊಡ್ರಿ, ಬೇರೆ ಕೊಡ್ತೀರಾ? ಕೊಡಿ, ಇದೊಂದು ಟ್ರೆಂಡ್ ಅಂತ ಹೇಳ್ತಿದ್ವಲ್ಲ. ಈಗ ನಿಮ್ ಕಡೆಗೆ ಹೆಂಗ್ ಕಾಣಿಸ್ತಾವಳ ಆ ಪ್ರಾಣಿನೇ
ನೋಡಿ.
ಅವ್ರು ಇನ್ನೂ ಡಿಸ್ಕಸ್ ಮಾಡ್ತಾವ್ರಿಲ್ಲಪ್ಪ. ಕೂತ್ಕೋತೀವಿ ನಾವು ಹೋಗ್ಬಿಟ್ಟು ತಲೆ
ಏನೋ ಸೆಟಲ್ಮೆಂಟ್ ನಡೀತೈತೆ.
ಮಾಲೇಶನೇ ಇದ್ರ.
ಅವ್ರು ಇಂಪ್ರೆಸ್ ಮಾಡ್ಬೇಕು ನೀವು. ಅವ್ರ ಮಂಡಿ ಊರ್ ಕೊಡ್ಬೇಕು ಅಷ್ಟೇ.
ಚೆಲುವಿಂದ ಸೆಳೆಯೋದೇ ಪ್ರೇಮವೇ.
ಏ ಕೊಡೆ.
ಮುಳ್ಳಿಂದ
ನೀಲ್ ಡೌನ್ ಮಾಡು.
ಬೆಂಡಾಗ್ಬೇಕು.
ಸರ್, ನೀವು ಇಸ್ಕೊಬಾರ್ದಿತ್ತು. ಮಂಡಿ ಮಂಡಿ ಊರ್ಬೇಕು.
ನೀವೆಲ್ಲ ಸ್ವಲ್ಪ
ಮತ್ತೆ
ಇಲ್ಲ ಇಲ್ಲಿ ಊರ್ಲೇಬೇಕು,
ನೀವೆಲ್ಲ ಇದ್ದೀರಿ ಅಂದ್ರೆ ಮಂಡಿ ಊರ್ಲೇಬೇಕು.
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 ಯಾರ್ಗೆ ಗಂಡನ ತರ ಕೊಡ್ತಾ ಕೊಡೋ ಕಡೆ ನಾವು.
ಟೈಮ್ ಆಯ್ತು, ಬೇಗ ಮಾಡು.
ಊರು ಊರು. ಪರವಾಗಿಲ್ಲ ಪರವಾಗಿಲ್ಲ, ಇಷ್ಟು ಊರ್ಬಿಟ್ಟು ಕೊಡು.
ಕ್ಯಾಮ್ರಾ ಎರಡು ಕ್ಯಾಮ್ರಾ ಆನ.
ಫೋಟೋ ಅಂತ ಕ್ಲಿಕ್
ಅಲ್ಲಿ ನೋಡಿ, ಎಲ್ಲಿಂದ ನೋಡ್ತಾಳೆ ಸರ್.
ಫೋಟೋ ಅಂತ.
ಕೈ ತೊಳೆಯೋ ನೀರಂತೆ ಇದು.
ತಿರುಗಿ ತಿರುಗಿ. Super super.
ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಕಪಲ್ಸ್ ರೆಡಿ ಆಗಿ. ನೆಕ್ಸ್ಟ್ ನೆಕ್ಸ್ಟ್ ನಾನು ಓಕೆನಾ? Anjali okay, John John, wow super. First ಹಾಕ್ತಾರಲ್ಲ. ಫಸ್ಟಿಂದ ಫಸ್ಟಿಂದ ಹಾಕಿದೀವಿ ಅಲ್ಲೇ ರೀ. ಫಸ್ಟಿಂದ ಫಸ್ಟಿಂದ. ಹಾ ಓಕೆ ರೀ, ಅಲ್ಲಿ ನೋಡ್ಬನ್ನಿ, ಅಲ್ಲಿ ನೋಡ್ಬನ್ನಿ. ಆ ಕಡೆಯಿಂದ ಬನ್ನಿ, ಈ ಕಡೆಯಿಂದ ಬರ್ತೀನಿ. ನೀವೇ ಹೋಗ್ಬಿಟ್ಟಿರ ಆಗೋದು.
ಏನಾದ್ರೂ ನಿಮ್ ಇಬ್ಬರದೇ ಅಪ್ಪ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾ ಕಡೆ
ಅದು ಒಂದು ಅಣ್ಣ ಅಣ್ಣ, ನೆಕ್ಸ್ಟ್ ನೀವು ರಂಜಿತಾ.
ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಚೆನ್ನಾಗಿ.
ಒಂದಿನ ಹಿಂಗ್ ನಿಲ್ಲಿಸ್ಬಿಟ್ಟು ತೆಗ್ದು. ಅದು ಅವ್ನು ಹಾಕ್ಬಿಟ್ಟವನೆ ಮೆಮೊರೀಸ್ ಅವನು.
ಅಲ್ವಾ?
ಎಲ್ಲ ಕಡೆ.
ಹಾಕೋಣ ಅವನು ಇದ್ರಲ್ಲಿ ಯೂಟ್ಯೂಬಲ್ಲಿ.
ಎಷ್ಟು ಅದೃಷ್ಟ ಮಾಡ್ಯಾರ ನೋಡಿ ಇವರು. ಚೈತ್ರ ಮತ್ತೆ ಚೈತ್ರ ಮಾದೇಶ್ ಒಳ್ಳೆ ಅದೃಷ್ಟ.
ಹೋಗಿ ಹೋಗಿ ನೆಕ್ಸ್ಟ್.
ಕೊಡಿ ಕೊಡಿ ಸರ್.
ಓ ಶಂಕರ್ ನಾಗ್ ಪೋಸು.
ಹಾಕಿ, ಹಾಕಿ, ಹಾಕಿ ಬರ್ತದು.
ನೋಡಿದ್ರಲ್ಲ ಇಷ್ಟು ತನಕ ನಮ್ಮ ಡ್ಯಾನ್ಸ್ ಎಲ್ಲ. ಆ್ಯಂಡ್ ಫೈರ್ ಕ್ಯಾಂಪ್ ಅಷ್ಟೇ ಡೌನ್ ಆಗ್ತಾ ಬರ್ತಾಯಿತ್ತು. ನೆಕ್ಸ್ಟು ಚ ರಂಜಿತಾ ಮನೇಲಿದ್ದಾರಲ್ಲ, ಅವ್ರ ಮನೆ ಕೆಳಗಡೆ ಇದ್ದ ಅವರು ಪಾಪುನ ಕರ್ಕೊಂಡು ಬಂದಿದ್ದರು. ಪಾಪುಗೆ ಹುಷಾರಿರ್ಲಿಲ್ವಂತೆ. But last two years back ಅವರು ಜಾಯ್ನ್ ಆಗಿದ್ದರು, ಸಖತ್ ಎಂಜಾಯ್ ಮಾಡಿದ್ವಿ. ಬಟ್ ಈ ಸಲ ಪಾಪುಗೆ ಹುಷಾರಿಲ್ಲ ಅಂತ ಬರಲಿಲ್ಲ. ಬಟ್ ಪಾಪು ಬೇಗ ಹುಷಾರಾಗಲಿ. ಬನ್ನಿ ಇವಾಗ ಮಕ್ಕಳು ಡ್ಯಾನ್ಸ್ ನೋಡೋಣ.
ವಸಂತ ಮಾಸದಲ್ಲಿ ಒಂದು ಮಧ್ಯರಾತ್ರಿಲಿ
ನಂಗೆ ಬರತ್ವಿ ಅವ್ರು ಎಡಿಟ್ ಮಾಡ್ಕೊಂಡಿರೋದು. ಆದ್ಯಾ ಪರಿಶ್ವಿ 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 ಈ ಕಡೆ ಬಾ.
ಬಾ ಈ ಕಡೆ ಬಾ, ಪರಿಶ್ ಈ ಕಡೆ ಬಾ.
ಏ ಅದು ಇದು ಪ್ರೇಮ ಲೋಕದ ಮಾಡ್ಬೋಣ ಒಂದ್ಸಲ. ಅದೇ ನೋಡಮ್ಮ ಹುಡುಗಿ, ನೋಡಮ್ಮ ಹುಡುಗಿ. ಚಾರು ಚಾರು ಚೆನ್ನಾಗಿ ಎಲ್ಲರಿಗೂ ಕೊಟ್ಟೆ, ಕೊಟ್ಟಿಲ್ಲ ಕೊಟ್ಟು ನಾನೇ ಕೇಳಿ ಕೇಳಿ ಇಟ್ಕೊಂಡಿದ್ದು. ನೀ ತಿನ್ನು, ನೀ ತಿನ್ನು. ಹೇಗೆ?
ಅಂತ ಇತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ನಮ್ಮ ಮಕ್ಕಳು ಡ್ಯಾನ್ಸ್ ಮಾಡ್ಬಿಟ್ರಪ್ಪ ಬಾಯ್ಸ್ ಟೀಮ್.
ಮಾಡಿ ಡಾನ್ಸ್ ಯಾಕೆ? ಏ ವೇದಾಂತ ಇಲ್ಲಿ ಮಾಡ್ತಾ ಇದ್ದೀನಿ ಬಿಡು.
ಭದ್ರ ಕವಿತಾ ಫೈರ್ ಕ್ಯಾಂಪ್ ಸರ್ವಿಸ್ ಫೈರ್ ಮಕ್ಕಳೆಲ್ಲ ಇಲ್ಲಿ ಬನ್ನಿ, ದೂರ ಬನ್ನಿ, ಮ್ಯಾಟ್ ಹತ್ರ ಬನ್ನಿ ಮಕ್ಕಳೆಲ್ಲ. ಪ್ಲೀಸ್ ಮಕ್ಕಳೆಲ್ಲ ದೂರ ಬನ್ನಿ. ವೇದಾಂತ್, ಮಕ್ಕಳು ದೂರ ಬನ್ನಿ ಪ್ಲೀಸ್, ಮಕ್ಕಳು ದೂರ ಬನ್ನಿ. ಬೇಡ ಬಿಡ್ತೀವಿ. ಗೀತಕ್ಕ ಬೇಗ ಜಾಯಿನ್ ಆಗಿ, ಪ್ರೇಮ ಅವರೇ ಜಾಯಿನ್ ಆಗಿ. ಮಕ್ಕಳೆಲ್ಲ ಇಲ್ಲಿ ಬನ್ನಿ. ರೌಡಿ ಮೊಬೈಲ್ ಇಟ್ಕೋದಿಕ್ಕ ವಿಡಿಯೋ ಮಾಡಕ್ಕೆ ಹೋಗು, ನೀನೇ ವಿಡಿಯೋ ಮಾಡು.
ನಾನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ.
ಎಡಿಟ್ ಮಾಡ್ಕೊತೀಯಾ? ಎಡಿಟ್ ಮಾಡ್ಕೊತೀಯಾ? ವಾಯ್ಸಲ್ಲೇ ಇರುತ್ತಲ್ಲ.
ಹ್ಮ್, ಇಲ್ಲ, ಮ್ಯೂಸಿಕ್ ಹಾಕಂಗಿಲ್ವಲ್ಲ, ಮ್ಯೂಸಿಕ್ ಹಾಕಂಗಿಲ್ಲ, ಕಾಪಿರೈಟ್.
Exclusive D J Sai Ganesh.
ವಾ ವಾವ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಏ ವೇದ, ವಿಡಿಯೋ ಮಾಡು.
ದೂರ ಹೋಗಿ ಗೀತಕ್ಕ.
ಜೀವದ ಮೇಲೆ ಭಯ ಬಂದ್ಬಿಟ್ಟು ಸುತ್ತ ಹುಡುಗರನ್ನ ಹಾಕೊಂಡು ಓಡಾಡ್ತಾ ಇದ್ದೀರಲ್ಲ ನೀವೆಲ್ಲ.
ಪ್ರೇಮಲತಾ ಆಂಟಿ, ಚೂರು ಈ ಕಡೆ ಬನ್ನಿ. ಪ್ರಿಯಾ ಆಂಟಿ, ಆ ಕಡೆ ಸೈಡ್ ಹೋಗಿ.
ಸ್ವಲ್ಪ ಸ್ವಲ್ಪ ಸೈಡ್.
ಇದು ವಿಡಿಯೋ ಮಾಡಿ ಫೋಟೋ.
ಆಂಟಿ ಅಲ್ಲಿ.
ಹಿಂದ್ಗಡೆ ಬನ್ನಿ. ಅದ್ಯಾ ಅದ್ಯಾ ಅದ್ಯಾ, come back, come back.
ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ, ನಾಚ್ಕೊಬೇಡಿ ಬನ್ನಿ.
ಹೋಗಿಡ.
ಏ ಪ್ರಶಾಂತ್, ಲೈಟ್ ಆನ್ ಆಗಿದೆ ಬಾರಪ್ಪ.
ಅಳ್ತಾವನ್ ಅಳ್ತಾವನ್ ಮಗು.
ಪ್ರಶಾಂತ್ ಅವ್ರು ಎಲ್ಲಿದ್ರು ಬರ್ಬೇಕು.
ಏ ಮಾಮನ್ ಕರ್ಕೊಂಬೋಗು.
ಪ್ರಶಾಂತ್
ಅಪ್ಪ.
ಮಾಡಿ ಮಾಡಿ, ನೀವೇ ಮಾಡಿ ಮಾಡಿ ಮಾಡಿ. ಏ ವಿಡಿಯೋ ಮಾಡ್ರು. ಈ ಕಡೆ ಬರೇ, ಈ ಕಡೆ ಬರೇ.
ಪಾರ್ಟಿ ಮಾಡು ಬಾ, ಬಾ, ಬಾ. ಏ ಬಾ, ಬಾಯ್ಲೆ. ಹೋಗ್ಬರ್ತೀವಲ್ಲ ಅಂದ್ರೆ ಬಾಯ್ಲೆ. ಬಾ, ಬಾಯ್ಲೆ, ಬಾಯ್ಲೆ. ನಂದಿನಿ ಕರೆಯಲ್ಲ, ನಂದಿನಿ. ಏ, ಪಾಪ ಹುಷಾರಿಲ್ಲ. ನಂದಿನಿ ಕರೆಯಪ್ಪ, ಬಾಯ್ಲೆ ಬಾಯ್ಲೆ.
ಏ ಇವಾಗ ಮಾಡಿ ಮಾಡಿ.
ಹಾ, ಕೊಡು, ಕೊಡು ಅವ್ನ ಕೈಲಿ. ವಿಡಿಯೋ ಮಾಡಿದ್ದು ಮತ್ತೆ ಮೂರು ಕಳಿಸ್ತು.
ಅವ್ರ ಅಪ್ಪ ಅಮ್ಮ ಅಲ್ಲೇ.
Only couples.
ನೋಡಿದ್ರಲ್ಲ ನಾವೆಲ್ಲ ಎಷ್ಟೋ ಎಂಜಾಯ್ ಮಾಡಿದ್ವಿ ಅಂತ. ಆ್ಯಕ್ಚುಲಿ ಇದು ಸಿಂಪಲ್ಲು, ಆ್ಯಕ್ಚುಲಿ ಇನ್ನೂ ಪ್ಲ್ಯಾನ್ ಮಾಡಿದ್ವಿ, ಅದಾಗಲಿಲ್ಲ. ಬಟ್ ನೋಡೋಣ, ನೆಕ್ಸ್ಟ್ ಇನ್ಯಾವುದಾದ್ರೂ ಪ್ರೋಗ್ರಾಮ್ ಇದ್ದರೆ ಇನ್ನೂ ಜಾಸ್ತಿ ಎಂಜಾಯ್ ಮಾಡ್ತೀವಿ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮ್ಗೆ ಇಷ್ಟು ಮಾಡಿರೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಲಾಸ್ಟಲ್ಲಿ ನಾನು ನಿಮಗೆ ಒಂದಷ್ಟು ಫೋಟೋಸ್ ಹಾಕಿದ್ದೀನಿ. ಆ್ಯಂಡ್ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ, ಪ್ರತಿಯೊಬ್ಬರು ಅಷ್ಟೇ, ಮಕ್ಕಳು ಅಷ್ಟೇ. ಆ್ಯಂಡ್ ಸ್ಟಿಲ್ ಬಟ್ ಆ ಟೈಮಲ್ಲಿ ರಾಜೇಶ್ ಅವ್ರು ಇರಲಿಲ್ಲ, ಬಟ್ ಆಮೇಲೆ ಬಂದು ಜಾಯ್ನ್ ಆದರು. ಸೊ ಆಮೇಲೆ ಅವ್ರು ಬಂದು ನಾವು ಆಲ್ಮೋಸ್ಟ್ ಅವ್ರು ಫೋರ್ ತರ್ಟಿವರೆಗೂ ಆ ಪಾರ್ಟಿ ಆಯಿತು, ಅಲ್ಲೇ ಇದ್ವಿ, ಮಾತಾಡ್ತಾ ಇದ್ವಿ, ಕೂತಿದ್ವಿ. ಹಾಗೆ ಫೋರ್ ತರ್ಟಿವರೆಗೂ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಹೋಗಿ ನಾವು ಮಲ್ಕೊಂಡಿದ್ದು. ಬಟ್ ನಾನು ಅಂದ್ಕೋತೀನಿ ಎಲ್ಲರೂ ಎಂಜಾಯ್ ಮಾಡಿದಾರಂತ. ಮಕ್ಕಳೆಲ್ಲ ಮಲ್ಕೊಂಡ್ರು, ಇನ್ನು ನಾವೆಲ್ಲ ಪಾರ್ಟಿ ಮಾಡ್ಕೊಂಡು ಕೂತಿದ್ವಿ. ನೆಕ್ಸ್ಟು ಗೀತಕ್ಕ ಮತ್ತು ನಾಗಣ್ಣ ಅವರೆಲ್ಲ ಎಲ್ರಿಗೂ ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದಿದ್ರು, ಎಲ್ರ ಮನೆಗೂ ಚಾಕ್ಲೇಟ್ಸ್ ಕೊಟ್ಟರು. ಆ್ಯಂಡ್ ರಂಜಿತಾ ಮತ್ತು ಪ್ರವೀಣಣ್ಣ ಅವರು ಎಲ್ರಿಗೂ ಗಿಫ್ಟ್ ತೊಗೊಂಬಂದಿದ್ರು. ಪ್ರತಿಯೊಬ್ರಿಗೂ ಒಂದೊಂದು ಗಿಫ್ಟ್ ಕೊಟ್ಟಿದ್ದಾರೆ. ಏನೇನು ಗಿಫ್ಟ್ ಅಂತ ಓಪನ್ ಮಾಡಿ ನೋಡಿಲ್ಲ, ಬಟ್ ನೋಡಿದರೆ ಅದು ಫೋಟೋಸ್ ಇದ್ದರೆ ನಾನು ನೆಕ್ಸ್ಟ್ ಹಾಕ್ತೀನಿ ಅವ್ರು ಏನು ಕಳಿಸಿದ್ದಾರೆ ಅಂತ. ಬಟ್ ಪ್ರತಿಯೊಬ್ರಿಗೂ ಗಿಫ್ಟ್ ಕೊಟ್ಟಿದ್ದಾರೆ. ಆ್ಯಂಡ್ ಫ್ಯಾಮಿಲಿ ವೈಸ್ ಫೋಟೋಸ್ ತೆಗೆಸ್ಕೊಂಡಿದ್ದಾರೆ ನೋಡಿ ಎಲ್ರೂ. ಇವರೆಲ್ಲ ನನ್ನ ಫ್ರೆಂಡ್ಸ್ ಆ್ಯಂಡ್ ನನ್ನ ಸ್ಟ್ರೀಟಲ್ಲಿರೋ ಫ್ರೆಂಡ್ಸ್. ಸಪ್ರೇಟಾಗಿ ನಾನು ಅವ್ರದ್ದು ಫೋಟೋಸ್ ಎಲ್ಲ ಹಾಕಿದ್ದೀನಿ. But next in pre next ನಾನು ವೀಡಿಯೋಸಲ್ಲೆಲ್ಲ ಅವ್ರ ಬಗ್ಗೆ ಆ್ಯಂಡ್ ಅವ್ರು ಏನು ಮಾಡ್ತಿದ್ದಾರೆ ಅದ್ರದ್ದೆಲ್ಲ ನಾನು ನಿಮಗೆ ವೀಡಿಯೋಸ್ ಹಾಕ್ತೀನಿ. ನನ್ನ ಫ್ರೆಂಡ್ಸ್ನ ಪರ್ಸ್ನಲಾಗಿ ಅವ್ರು ನನ್ನ ಫ್ಯಾಮಿಲಿನೂ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಬನ್ನಿ ಇವಾಗ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. I think ನೀವು ಎಲ್ಲರೂ ಅಷ್ಟೇ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ರಿಗೂ ಯಾರ್ಯಾರು ಏನೇನು ಅಂದ್ಕೊಂಡಿದ್ರು ಆ ಕೆಲಸ ಎಲ್ಲ ಫುಲ್ಫಿಲ್ ಆಗಲಿ ಆ್ಯಂಡ್ ಸಕ್ಸಸ್ ಸಿಗಲಿ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. Thank you all. Bye bye, take care. Once again happy new year.